ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಮನೆ. ಅಡುಗೆ ಮನೆಯಲ್ಲಿ ತಿಂಡಿ ತಿನಿಸುಗಳದ್ದೇ ದರ್ಬಾರ್. ಆ ಮನೆಯ ಕಾವಲುಗಾರ ಬೆಕ್ಕು. ಅಡುಗೆ ಮನೆಯ ತಿನಿಸನ್ನು ಇಲಿಗಳು ತಿನ್ನುತ್ತಿರುವಾಗ ಬೆಕ್ಕು ಬಂದು ಇಲಿಗಳನ್ನು ತಿನ್ನುತ್ತಿತ್ತು. ಇದರಿಂದಾಗಿ ಇಲಿಗಳು ಹೆದರಿ ಓಡಿ ಹೋಗುತ್ತಿದ್ದವು. ಹೀಗಾಗಿ ಒಂದು ದಿನ ಇಲಿಗಳೆಲ್ಲ ಸೇರಿ ಸಭೆ ಮಾಡಿದವು. ನಮ್ಮನ್ನೆಲ್ಲ ತಿನ್ನುವ ಬೆಕ್ಕಿನ ಬಗ್ಗೆ ಮಾತನಾಡಲು ನಾವು ಸಭೆ ಸೇರಿದ್ದೇವೆ. ಅಡುಗೆ ಮನೆಯಲ್ಲಿ ಬೆಕ್ಕು ಕಾವಲಿದೆ. ನಮಗೆ ಗೊತ್ತಾಗದ ಹಾಗೆ ಬೆಕ್ಕು ನಮ್ಮನ್ನೆಲ್ಲ ತಿಂದು ಬಿಡುತ್ತದೆ. ನಾವು ಅಡುಗೆ ಮನೆಯಲ್ಲಿದ್ದಾಗ ಬೆಕ್ಕು ಬರುವ ಸದ್ದು ನಮಗೆ ಗೊತ್ತಾಗಬೇಕು. ಆಗ ತರುಣ ಇಲಿಯೊಂದು ಒಂದು ಉಪಾಯವನ್ನು ಹೇಳಿತು. ಬೆಕ್ಕಿನ ಕೊರಳಿಗೆ ಒಂದು ಗಂಟೆ ಕಟ್ಟುವ, ಆಗ ಬೆಕ್ಕು ಓಡಾಡಿದರೆ ನಮಗೆ ಸದ್ದು ಆಗುತ್ತದೆ. ಆಗ ನಮ್ಮೆಲ್ಲರಿಗೂ ಅದು ಕೇಳಿಸುತ್ತದೆ, ನಾವು ತಪ್ಪಿಸಿಕೊಳ್ಳಬಹುದು. ಎಲ್ಲ ಇಲಿಗಳು ಇದಕ್ಕೆ ಒಪ್ಪಿದವು. ಆಗ ತಂದೆ ಇಲಿ, ನಾನು ಮನೆಯ ಯಜಮಾನ, ನನಗೆ ಗಂಟೆ ಕಟ್ಟಲು ಆಗುವುದಿಲ್ಲ. ತಾಯಿ ಇಲಿ, ನನಗೆ ಜವಾಬ್ದಾರಿ ಇದೆ, ನಾನು ಕೂಡ ಗಂಟೆ ಕಟ್ಟಲು ಹೋದಾಗ ಬೆಕ್ಕು ನನ್ನನ್ನು ತಿಂದು ಬಿಟ್ಟರೆ? ಹೀಗೆ ಎಲ್ಲ ಇಲಿಗಳು ಸೇರಿ ಹಿಂದೇಟು ಹಾಕಿದವು. ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವರ್ಯಾರು ಅನ್ನುವಷ್ಟರಲ್ಲಿ ಬೆಕ್ಕು ಬಂದ ಹಾಗೆ ಅನಿಸಿತು. ಎಲ್ಲ ಇಲಿಗಳು ದಿಢೀರನೆ ಮತ್ತೆ ಓಡಿ ಹೋದವು. ಆಗ ಮುದಿ ಇಲಿಯೊಂದು, ಹೌದು ಹೌದು, ಇದು ಒಳ್ಳೆಯ ಉಪಾಯ, ಆದರೆ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವರಾರು ಅಂತ ಪ್ರಶ್ನೆ ಮಾಡುತ್ತಾ ಅಲ್ಲಿಯೇ ಉಳಿದುಬಿಟ್ಟಿತು.